ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮಪೂಜ್ಯ ಗುರುಗಳಾದಂತಹ ಶಿವಂ ಗುರೂಜಿ ಅವರ ಪಾದಾರವಿಂದಗಳಿಗೆ ನನ್ನ ನಮನಗಳು. ನಾನು ಪ್ರಸನ್ನ ಕುಮಾರ್, ನಾಡಿ ಜ್ಯೋತಿಷ್ಯ ಪರಿಷತ್ ಶಿವಂ ಗುರುಕುಲದ ವಿದ್ಯಾರ್ಥಿ. ಕಳೆದ ಐದು ತಿಂಗಳಿಂದ ನಾನು ಜ್ಯೋತಿಷ್ಯವನ್ನು ಇಲ್ಲಿ ಅಭ್ಯಾಸ ಮಾಡ್ತಾ ಇದ್ದೇನೆ. ಇಲ್ಲಿ ಸಾಮಾನ್ಯವಾಗಿ ನಮಗೆ ಜ್ಯೋತಿಷ್ಯ ಅಂತ ಹೇಳಿದರೆ ಅದು ಬ್ರಹ್ಮಾಂಡದಷ್ಟೇ ಒಂದು ವ್ಯಾಪಕತೆಯನ್ನು ಹೊಂದಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ನನ್ನ ಚಿಕ್ಕ ವಯಸ್ಸಿನಿಂದಲೂ ಸಹ ನಾನು ಸಾಕಷ್ಟು ಕುತೂಹಲ ಮತ್ತು ಆಸಕ್ತಿಯನ್ನು ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಇಟ್ಕೊಂಡಿದ್ದೆ. ಆದರೆ ನನಗೆ ಸರಿಯಾದ ಒಂದು ಮಾರ್ಗದರ್ಶನ ಮತ್ತು ಸೂಕ್ತವಾದಂತಹ ಒಂದು ಸಂದರ್ಭ ಒದಗಿ ಬರಲಿಲ್ಲ. ಆದರೆ ಗುರಿ ಮತ್ತು ಯೋಗ ಎರಡೂ ಕೂಡ ಮುಖ್ಯ ಆಗ್ತದೆ. ಈ ಥರದ ಒಂದು ನನಗೆ ಅವಕಾಶ ಶಿವಂ ಗುರುಕುಲದ ಮೂಲಕ ಒದಗಿ ಬಂತು. ನನಗೆ ಗುರುಗಳ ಮಾರ್ಗದರ್ಶನ ಸಿಕ್ ಸಿಕ್ತು. ಹಾಗಾಗಿ ನಾನು ಜ್ಯೋತಿಷ್ಯವನ್ನು ಕಲಿಯೋದಕ್ಕೆ ಅನುಕೂಲ ಆಯಿತು. ಬಹುಶಃ ಇದು ನನ್ನ ಬದುಕಿನ ಒಂದು ಸಾರ್ಥಕ್ಯದ ಸಮಯ ಅಂತ ಹೇಳಿ ಭಾವಿಸ್ತೇನೆ. ಜ್ಯೋತಿಷ್ಯದ ಕಲಿಕೆ ಮುಖ್ಯವಾಗಿ ನಮ್ಮ ಪ್ರಸಕ್ತ ಜೀವನದಲ್ಲಿ ಇರ್ತಕ್ಕಂತಹ ಒಂದು ಒಳ ಹೊರಗುಗಳನ್ನು ಅನಾವರಣ ಮಾಡ್ತದೆ ಅಂತ ಹೇಳಿ ಭಾವಿಸ್ಬೋದು. ಯಾಕೆ ಅಂತ ಹೇಳಿದರೆ, ನಮ್ಮನ್ನು ಗ್ರಹಗಳು ನಿಯಂತ್ರಿಸ್ತಾ ಇರ್ತದೆ. ಆ ಗ್ರಹಗಳು ಯಾವ ರೀತಿಯ ಒಂದು ಫಲಗಳನ್ನು ನೀಡ್ತದೆ ಮತ್ತು ಗ್ರಹಗಳ ಸಂಯೋಗದಿಂದ ಯಾವ ರೀತಿಯ ಅನುಕೂಲಗಳು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಜರುಗ್ತದೆ ಅನ್ನತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಕಲಿಬೋದು. ಜ್ಯೋತಿಷ್ಯದ ಮೂಲಕ ಅದು ಸಾಧ್ಯ. ಈ ವಿಷಯಗಳನ್ನು ಅರಿತಾಗ ಮಾತ್ರ ನಮಗೆ ಸಮಸ್ಯೆಯ ಒಂದು ಮೂಲ ಎಲ್ಲಿದೆ ಅನ್ನತಕ್ಕಂಥದ್ದು ಗೊತ್ತಾಗ್ತದೆ. ಯಾಕೆ ಅಂತ ಹೇಳಿದರೆ, ಈಗ ಸಾಮಾನ್ಯವಾಗಿ ಒಂದು ಕುಟುಂಬ ಕುಟುಂಬದಲ್ಲಿ ಇರ್ತಕ್ಕಂಥ ಸದಸ್ಯರಲ್ಲೇ ಕೂಡ ನಾವು ವಿಭಿನ್ನತೆಗಳನ್ನು ಕಾಣ್ಬೋದು. ಯಾಕೆ ಅಂತ ಹೇಳಿದರೆ, ಪ್ರತಿಯೊಬ್ಬ ಮಾನವನ ಹುಟ್ಟು ಏನಿರ್ತದೆ ಅದು ಆತನ ಕರ್ಮಾನುಸಾರ ಆಗಿರ್ತದೆ. ಆತನಿಗೆ ಲಭ್ಯ ಆಗಿರ್ತಕ್ಕಂಥ ಈ ಒಂದು ಜನ್ಮ ಏನಿದೆ ಅದು ಪೂರ್ವಜನ್ಮದ ಒಂದು ಕರ್ಮಗಳನ್ನು ಅನುಸ ಆಧಾರಿತವಾಗಿ ಇಟ್ಕೊಂಡು ಬಂದಿರ್ತದೆ ಅನ್ನತಕ್ಕಂಥದ್ದನ್ನು ಗಮನಿಸ್ಬೋದು. ಇನ್ನು ನಾಡಿ ಜ್ಯೋತಿಷ್ಯ ಪರಿಷತ್ನಲ್ಲಿ ಸಹಜವಾಗಿ ನಾವು ಸಾಕಷ್ಟು ವಿಷಯಗಳನ್ನು ಅಧ್ಯಯನ ಮಾಡ್ಬೋದು. ಅದರಲ್ಲಿ ಈಗ ನಮ್ಮ ಗುರುಗಳು ಹೇಳಿಕೊಟ್ಟ ಹಾಗೆ ಪಂಚಕರ್ಮ ಕ್ರಿಯಾಶುದ್ಧಿ ಮೂಲಕ ನಾವು ಯಾವ ರೀತಿಯಾಗಿ ಒಂದು ಕ್ರಿಯೆಗಳನ್ನು ಮಾಡಬಹುದು, ಮತ್ತು ಅದೇ ರೀತಿ ಉಷಾಪಾನ, ಹಾಗೆ ಹಣಕಾಸು ಜ್ಯೋತಿಷ್ಯ, ಯೋಗ ನಿದ್ರೆ, ಆಮೇಲೆ ಗೋಚಾರದ ವಿಚಾರಗಳು, ಹಾಗೆ ಮುಹೂರ್ತಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು, ಇವುಗಳ ಎಲ್ಲವನ್ನೂ ಕೂಡ ನಾವು ಭಾಳ ಸರಳವಾಗಿ ಸುಲಭವಾಗಿ ಕಲಿತಕ್ಕಂತಹ ಒಂದು ಅವಕಾಶ ಇಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ನಮ್ಮ ಆತ್ಮದ ಉದ್ದೇಶಗಳು ಏನಿದೆ, ನಾವು ಇಲ್ಲಿ ಈ ಒಂದು ಪ್ರಪಂಚಕ್ಕೆ ಬಂದಿರತಕ್ಕಂತಹ ಒಂದು ಉದ್ದೇಶ ಏನು ಅನ್ನತಕ್ಕಂಥ ಅನ್ನುವಂತಹ ವಿಷಯವನ್ನು ನಾವು ಮನಗ ಮನದಟ್ಟು ಮಾಡಿಕೊಂಡಾಗ ಮಾತ್ರವಷ್ಟೇ ನಮ್ಮ ಮುಂದಿನ ಬದುಕನ್ನು ಯಾವ ರೀತಿಯಾಗಿ ವ್ಯವಸ್ಥಿತವಾಗಿ ಬದಲಾವಣೆ ಮಾಡ್ಬೋದು ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ತಿಳ್ಕೊಬೋದು. ಸಾಕಷ್ಟು ಸರಳೀಕೃತವಾದಂತಹ ಉದಾಹರಣೆಗಳ ಮೂಲಕ ಅರ್ಥವಾಗುವ ರೀತಿಯಲ್ಲಿ, ಸಾಮಾನ್ಯರಿಗೂ ಕೂಡ ಅರ್ಥವಾಗುವ ರೀತಿಯಲ್ಲಿ ಇಲ್ಲಿ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ನಮ್ಮ ವೈಯಕ್ತಿಕ ಬದುಕಿನ ಒಂದು ಶ್ರೇಯೋಭಿವೃದ್ಧಿ ಮತ್ತು ಉನ್ನತಿ, ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ತಂದ್ಕೋಬೇಕು ಅಂತ ಹೇಳಿದರೆ ನಾವು ಜ್ಯೋತಿಷ್ಯ ಕಲಿಕೆಯನ್ನು ಮಾಡುವುದು ಸಾಕಷ್ಟು ಅವಶ್ಯಕ ಅಂತ ಹೇಳಿ ನಾನಾದರೂ ಕೂಡ ಭಾವಿಸ್ತಾ ಇದ್ದೇನೆ. ನಮ್ಮ ಸುತ್ತಮುತ್ತಲಿನ ಜನರನ್ನು ನಾವು ಗಮನಿಸಿದಾಗ ಅವರು ಸಾಕಷ್ಟು ಸಮಸ್ಯೆಗಳಿಂದ ತೊಂದರೆಗೆ ಈಡಾಗ್ತಿರೋದನ್ನು ನಾವು ನೋಡಿರ್ತೇವೆ. ಯಾಕೆ ಅಂತ ಹೇಳಿದರೆ ಅವರಿಗೆ ಆ ಸಮಸ್ಯೆಗಳ ಮೂಲ ಗೊತ್ತಿರೋದಿಲ್ಲ. ಆ ಸಮಸ್ಯೆಗಳ ಮೂಲ ಗೊತ್ತಿಲ್ಲದೆ ಇರೋದ್ರಿಂದ ಅವರಿಗೆ ಈ ರೀತಿಯ ಒಂದು ಸಂಕಷ್ಟಗಳಿಗೆ ಅವರು ಒಳಗಾಗ್ತಾ ಇರ್ತಾರೆ. ಆ ಮೂಲಗಳನ್ನು ನಾವು ಯಾವಾಗ ವಿಮರ್ಶೆ ಮಾಡ್ತೀವಿ ಅಂದರೆ ಜಾತಕಗಳ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಜ ಜಾತಕಗಳನ್ನು ವಿಮರ್ಶೆ ಮಾಡಿದಾಗ ನಮಗೆ ಅದರ ಒಂದು ಏನು ಸಮಸ್ಯೆಯ ಮೂಲ ಇದೆ ಅನ್ನತಕ್ಕಂಥದ್ದು ಗೊತ್ತಾಗ್ತದೆ. ಅದಕ್ಕೆ ಸೂಕ್ತವಾದ ಪರಿಷ್ಕಾರವನ್ನು ಯಾವ ರೀತಿ ಮಾಡ್ಕೋಬೋದು ಅನ್ನತಕ್ಕಂಥದ್ದನ್ನು ಇಲ್ಲಿ ತಿಳ್ಕೊಬೋದು. ಹಾಗೆಯೇ ನಮ್ಮ ಆತ್ಮವಿಶ್ವಾಸದಿಂದ ನಾವು ಬಂದಿರತಕ್ಕಂಥ ಯಾವುದೇ ಸಮಸ್ಯೆಗಳನ್ನಾದರೂ ಕೂಡ ಬೇರು ಮಟ್ಟದಿಂದ ಕಿತ್ತಾಕ್ಬೋದು. ಅದರ ಮೂಲಕ ನಮ್ಮ ಜೀವನವನ್ನು ಇನ್ನಷ್ಟು ಸಾರ್ಥಕವಾಗಿ ಮಾಡ್ಕೋಬೋದು ಅಂತ ಹೇಳಿ. ಹಾಗಾಗಿ ನಾಡಿ ಜ್ಯೋತಿಷ್ಯ ಪರಿಷತ್ತು ಕೇವಲ ಜ್ಯೋತಿಷ್ಯಶಾಸ್ತ್ರವಷ್ಟೇ ಅಲ್ಲದೆ ಸಾಕಷ್ಟು ವಿಚಾರಗಳನ್ನು ಕೊಡ್ತಕ್ಕಂತಹ ಒಂದು ಒಳ್ಳೆಯ ಒಂದು ಶ ಶೈಕ್ಷಣಿಕ ಕೇಂದ್ರ ಅಂತ ಹೇಳಿ ಭಾವಿಸ್ತೇನೆ. ಯಾರಾದರೂ ತುಂಬ ಆಸಕ್ತರಿದ್ದರೆ ನಾಡಿ ಜ್ಯೋತಿಷ್ಯ ಪರಿಷತ್ ಶಿವಂ ಗುರುಕುಲವನ್ನು ಸಂಪರ್ಕಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.